ಫಸ್ಟು ಎಲ್ಲ ಊರುಗಳಲ್ಲಿ ಮಾತಾಡೋರು ನಮ್ಮ ನರಸಿಂಹ ಜೋಶಿ ಅವರು. ಹೇಗೆ ಎಲ್ಲ ಪೂಜೆಗಳಲ್ಲಿ ಗಣಪತಿ ಪೂಜೆಯನ್ನು ಫಸ್ಟ್ ಮಾಡ್ತಾರೋ ಹಾಗೆ ನಮ್ಮ ಭಾಷಣ ಅಂತಕ್ಕಂಥ ಪೂಜೆಯಲ್ಲಿ ಗಣಪತಿಯಷ್ಟೇ ಸೈಜ್ ಇರ್ತಕ್ಕಂಥ ನರಸಿಂಹ ಜೋಶಿ ಅವರು ಪ್ರಾರಂಭ ಮಾಡಿದರೆ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಹೀಗಾಗಿ ಅವರು ಮೊದಲು ಮಿಮಿಕ್ರಿ ಮಾಡ್ತಾರೆ ಎಲ್ಲ ರಾಜಕಾರಣಿಗಳ ಮತ್ತು ಸಿನಿಮಾ ನಟರು. ವೇದಿಕೆ, ಮೈಕು, ಲೈಟಿಂಗ್ ಎಲ್ಲ ಅದ್ಭುತವಾಗಿದೆ. ಆದರೆ ಈ ಲೈಟ್ ಮಾತ್ರ ಭಾಳ ಡೇಂಜರ್ ಅದ. ಮಂದಿ ಅದಾರ ಇಲ್ಲ ನಮಗೆ ಗೊತ್ತಿಲ್ಲ. ಈಗ ಒಬ್ರು ಕಾಣುವಲ್ಲ, ಯಾಕಂದ್ರೆ ಅವು 4 ಲೈಟ್ ನಮ್ಮ ಕಣ್ಣಾಗ, ಇವು 4 ನಮ್ಮ ಕಣ್ಣಾಗ. ಒಂದು ನಾವು 2 ಲೈಟ್ ಆ ಕಡೆಗೆ ತಿರುಗಿಸಿದ್ರೆ ಭಾಳ ಒಳ್ಳೇದು ನೋಡಪ್ಪ. ನೋಡಿ ಯಾರ್ಯಾರು ಕಾಣೋರು ಬಂದಿರೇನವ, ಯಾರು ಅದಿರೇನೋ ಊರಾಗ? ಹಾಂ ನೋಡಿ ಎಷ್ಟು ಮಂದಿ ಐತೆ, ಒಬ್ಬರ ಕಾಣಬೇಕು. ನಿಮ್ಮನ್ನು ನೋಡ್ತಾ ನಿಮ್ಮ ನಗುವನ್ನು ಕೇಳ್ತಾ ಮಾತಾಡಿದರೆ ಹಾಂ ಬೆಸ್ಟ್ ಇಷ್ಟೇ. ನಿಮಗೇನು ತೊಂದರೆ ಇಲ್ಲಲ್ಲಮ್ಮ? ಹಾಂ ಹಾಂ ನೋಡಿ ಎಷ್ಟು ಆನಂದ. ಯಾಕೆ ಸರ ನೋಡಿ ಎಷ್ಟು ಚಂದ ಕಾಣ್ತಾರೆ. ಇನ್ನು ಮಂದಿ ಉಣ್ಣಾಕ ಕುಂತಾರೆ ಕೆಲವರು, ಅವ್ರು ಉಂಡಿನ ಬರ್ತಾರೆ. ಹಳ್ಳ್ಯಾಗ ಬೆಂಗಳೂರೊಳಗೆ ಇಲ್ಲಿ ಅನೇಕ ಜನ ಬೆಂಗಳೂರಿಗೆ ಹೋದ್ರ ನಮ್ಮ ಬಣಕಾರ್ ಸರ್ ಅದಾರ. ಇಷ್ಟೊತ್ತಿಗೆ ಮುಗಿತೈತ್ರಿ ಕಾರ್ಯಕ್ರಮ. ಇಷ್ಟೊತ್ತಿಗೆ thanks sir, good night ಹೇಳಿ ತಮ್ಮ ತಮ್ಮ ಕಾರ್ನಾಗ ಅವರು, ನಮ್ಮ ಕಾರ್ನಾಗ ನಾವು. 9ಕ್ಕೆ ಅವರು ಮನೆ ಮುಟ್ಟಿ ಮಕ್ಕೊಂಡದ್ದು ಅವ್ರು ಹೇಳ್ತಾರೆ, ನಾವು ಮಕ್ಕೊಂಡದ್ದು ನಾವು ಹೇಳ್ತೀವಿ. ಹಳ್ಳಿ ಊರಾಗ ಆನಂದ ಬರ್ತಾರೆ, ಯಾಕಂದ್ರೆ ಹಾಸಿಗೆನೂ ತಂದು ಬಿಟ್ಟಿರ್ತಾರೆ ಅವ್ರು. ನಮ್ಮ ಎದುರಿಗೆ ನಮಗೆ ಕಾಲ್ ಮಾಡಿ ಮಕ್ಕೊಂಡಂಥ ಎಷ್ಟೋ ಹಳ್ಳಿಗಳು ನೋಡಿವಿ ನಾವು. ಅದಕ್ಕೆ ಹಳ್ಳಿ ಕಾರ್ಯಕ್ರಮ ಅಂದ್ರೆ ಒಲ್ಲೆ ಅಂತೀವಿ. 12 ಆದರೂ ಕುಂದಿರ್ತಾರೆ. ಏ ಎನ್ನಿಟ್ಟು ಹೇಳ್ರಿ, ಎನ್ನಿಟ್ಟು ಹೇಳ್ರಿ, ಏನು ಹೇಳ್ತಾರಲ್ಲ, ಎಲ್ಲ ಮುಗೀತು ನಮ್ಮದು ಸರಕಂದ್ರೆ ಕೇಳಂಗಿಲ್ಲ. ಕರ್ನಾಟಕದ 432 ಊರುಗಳನ್ನ ಸುತ್ತಿದ್ದೇವೆ ನಾನು, ಜೋಶಿ ಮಹಾಮನೆಯವರು ಇದುವರೆಗೂ. ನಮ್ಮ ಕಾರ್ಯಕ್ರಮಗಳ ಸಂಖ್ಯೆ 4000, 32 ವರ್ಷದಿಂದ. ಇಲ್ಲಿ ಎಲ್ಲಿ ತನ ಎಜುಕೇಷನ್ ಐತೆ? ಡಿಗ್ರಿ. ಜನಸಂಖ್ಯೆ ರೀ 10,000. ಹಾಂ, ಕನ್ನಡದ ಸ್ವಾರಸ್ಯ ಏನು ಅಂದರೆ, ಈ ಊರಿನಲ್ಲಿ ಸುಮಾರು 10,000 ಜನರಿದ್ದಾರೆ ಅಂದ್ರೆ ಅದೊಂದು ಹೆಮ್ಮೆ. ಏ ಕನ್ನಡ ಬಿಡ ಹೆಂಗ್ ಬೇಕಂಗೆ ಮಾತಾಡುತ್ತೆ ಅಂತ ಹೇಳಿ ಈ ಊರಿನಲ್ಲಿ 10,000 ಜನ ಸುಮಾರಿದ್ದಾರೆ ಅಂದ್ರೆ ಎಷ್ಟು ವ್ಯತ್ಯಾಸ ಆಗ್ತದೆ. ಜಗ ಬಿಡಿಸಿದ್ರೆ ಸಾಕು, ಕನ್ನಡದಲ್ಲಿ ವಿಶೇಷ ಅರ್ಥಗಳನ್ನ ಕೊಡುವಂಥ ಏಕೈಕ ಭಾಷೆ ಅದು ಕನ್ನಡ. ಮಕ್ಕಳನ್ನು ಕನ್ನಡ ಶಾಲೆಗಳಿಗೆ ಸೇರಿಸ್ರಿ ಅಂತ ಹೇಳೋದು ಅದೇ ಉದ್ದೇಶದಿಂದ. ನಾನು ಮಾತೃಭಾಷೆಯಲ್ಲಿ ಯಾವನು ಪರಿಣಿತ ಆಗ್ತಾನೋ ಅವನು ಎಲ್ಲ ಭಾಷೆಗಳು ಲೀಲಾಜಾಲವಾಗಿ ಬರ್ತಾವೆ. ಮಾತೃಭಾಷೆನೇ ಕಲೀಲಾರ್ದ ನಾವು ಒಮ್ಮೆಲೆ ಇಂಗ್ಲೀಷ್ನವನೇ ಬ್ರಿಟಿಷರ್ ನನ್ನ ತಂದು ಇಲ್ಲಿ ಬಿಟ್ಟಾರ ಅಂತೇನು ಇಂಗ್ಲೀಷ್ ಕಲಿತಾರ, ಅವಕ್ಕೆ ಕನ್ನಡನೂ ಬರಂಗಿಲ್ಲ. ಅದಕ್ಕೆ ಕನ್ನಡ ಮಾಧ್ಯಮದಲ್ಲಿ ಮಕ್ಕಳಿಗೆ ಶಾಲೆಗೆ ಹಾಕ್ರಿ 10ನೇ ಕ್ಲಾಸ್ ತನಕ, ಮುಂದೆ ಅವ್ರು ಇಂಗ್ಲೀಷ್ ತಗೋವಲ್ರಿ. ನಾನಿಲ್ಲಿ ಬಹಳ ಸಂತೋಷ ಪಟ್ಟದ್ದು ನಮ್ಮ ಶಾಸಕರ ಕನ್ನಡವನ್ನು ಕೇಳಿ. ಬಣಕಾರ್ ಸರ್ ಎಷ್ಟು ಸುಸ್ಪಷ್ಟವಾಗಿ ಒಮ್ಮೆ ಅಂದ ಪದವನ್ನು ಇನ್ನೊಮ್ಮೆ ಅನ್ನದೆ ಭಾಳ ಚಂದ ಮಾತಾಡಿದ್ರು. ಯಾರನ್ನು ಕೇಳಲಿಲ್ಲ, ನೀವು ದೂರ ಆಗಿಬಿಟ್ರಿ, ಮಾತಾಡ್ಬಿಡ್ರವ ನಿಮ್ಮೊಳಗೆ. ಇವತ್ತು ಯಾವ ವಾರ? ಶನಿವಾರ. ಯಾವ ಸೀರಿಯಲ್ ಇಲ್ಲ, ಚಿಂತೆ ಮಾಡಬೇಡ್ರಿ. ಹಾಂ, ಸೋಮವಾರ ಆಗಿದ್ರೆ ನಾನು ಹೋಗ್ಬಿಡ್ರವ ಪಾಪ ನಿಮಗೆ ದೊಡ್ಡದದು ಅಂತ ಹೇಳ್ತಿದ್ದೆ. ನಿಮ್ಮೊಳಗೆ ಮಾತಾಡ್ಬೇಡ್ರಿ ಅಂತ ಹೇಳ್ತಾ, ಬಣಕಾರ್ ಸರ್ ಕನ್ನಡ ಭಾಳ ನಮಗಾಗಿ ಅವರಷ್ಟು ಫಾಸ್ಟ್ ಮಾತಾಡಿದ್ರು, ನಿಮಗೆ ಅವಕಾಶ ಕೊಡ್ಬೇಕ್ರಿ ನಾವು ಅಂಥೇಳಿ. ಅವ್ರ ಮಾತುಗಳನ್ನ ಎಷ್ಟೊತ್ತು ಕೇಳಿದ್ರು ಬೇಸರ ಬರಂಗಿಲ್ಲ. ಅಂಥ ಸುಸ್ಪಷ್ಟ ಅಸ್ಖಲಿತ ನೀರಿನ ಹೆಂಗೆ ಸಣ್ಣಗೆ ಹರಿತಿದ್ದು ಜುಳು ಜುಳು ಆ ಟೈಪ್ ಮಾತು ಬಂದು ಭಾಳ ಸಂತೋಷ ಆಯ್ತು. ನಾನು ಎಲ್ಲೂ ಯಾವ ರಾಜಕಾರಣಿಗಳ ಬಾಯಿಂದಲೂ ಇಂಥ ಮಾತುಗಳನ್ನ ಕೇಳಿದ್ದಿಲ್ಲ. ಅವರ ಕನ್ನಡ ಪ್ರೇಮಕ್ಕಾಗಿ ಅನಂತ ಧನ್ಯವಾದಗಳು. ಹಾಗೆ ಶ್ರೀ ವೀರೇಂದ್ರ ಪಾಟೀಲ್ ಮತ್ತು ಸುರೇಶ್ ಕಿಡ್ನಾಪುರ್ ಇವರು ಕೂಡ ನನ್ನ ಪರಿಚಯವನ್ನು ಅವರು ನನ್ನ ಬಯೋಡಾಟಾ ಓದಿದರು, ಇವರು ತಮ್ಮ ಅನುಭವವನ್ನು ಹೇಳಿದರು. ಇದು ಪರಿಚಯ ಭಾಷಣ. ನಮ್ಮಲ್ಲಿ ಪರಿಚಯ ಭಾಷಣ ಮಾಡ್ತಾರೆ, ಕೆಲವು ಕಾಲೇಜಿನಾಗ ಪ್ರಿಂಟ್ ಮಾಡಿ ಕೊಟ್ಬಿಟ್ಟಿರ್ತಾರೆ. ಹೆಸರು, ಜನ್ಮಸ್ಥಳ, ಊರು ಹೀಗೆಲ್ಲ ಪ್ರಿಂಟ್ ಮಾಡಿ ಕೊಟ್ಟಿರ್ತಾರೆ. ಅದು ಗಾಂಧಿ ಜಯಂತಿ, ಇಂದಿರಾ ಗಾಂಧಿ ಪುಣ್ಯತಿಥಿ ಇಂಥ ಟೈಮ್ನಾಗ ಯೂಸ್ ಆಗತ್ತಂತ ಪ್ರಿಂಟ್ ಮಾಡಿಸಿರ್ತಾರೆ ಪಾಪ ಅವರು. ನನ್ನ ಪರಿಚಯ ಮಾಡೋಕ್ಕೂ ಒಂದು ಕೊಟ್ಬಿಟ್ರಂತ ಅದನ್ನು ಒಂದು ಕನ್ನಡ ಸೆಕ್ರೆಟ್ರಿ. ಅವ ಅದನ್ನು ಓದಕ್ಕೆ ಹತ್ಬಿಟ್ಟ ನಾನು ನೋಡ್ಲಾರ್ದ. ನಮ್ಮ ಅತಿಥಿಗಳ ಹೆಸರು ಗಂಗಾವತಿ Pranesh, ಇವರ ಊರು ಗಂಗಾವತಿ, ಜನನ 8/9/61, ಮರಣ ಇನ್ನೂ ಆಗಿಲ್ಲ ಅಂದ. ಯಾಕಂದ್ರೆ ಮರಣ ಅಂತ ಐತೆ ಅಲ್ಲಿ, ಜನನ ಮರಣ. ಇವರು ಕರ್ನಾಟಕದ 432 ಊರು.